ನೆನೆಸಿಕೋ ನಿನ್ನ ಮನೆ ದೇವರನ್ನ ಎಂದೇ ನಿನ್ನ ಕೊನೆಯ ದಿನ ಈ ನಿನ್ನ ಹೊಟ್ಟೆಯಲ್ಲಿ ಕಟ್ಟಿ ಕಟ್ಟಿದವರು ಯಾರು ನಮ್ಮ ಲಕ್ಷ್ಮಿಯವರ ಕಲೆಯನ್ನು ಮೆಚ್ಚಿ ಕಾಸ ಹೋದರ ಚಿಗೋಣ ಮಗ ಯು ಥ್ಯಾಂಕ್ ಯು ಕೊಟ್ಟು ಯಾವ ದುರ್ಗೌದ್ಯಾಮಯ್ಯಂದೂಲಾ ಬಿಡ್ಕೊಂಡು ಅಡ್ಡಾಡ್ಬೇಡ ಯಾರ್ಡ್ ಏರ್ಪಿಣ್ ತಗೊಂಡ್ ಅಂತ ಇದೊಂದು ನೂರು ರೂಪಾಯಿ ಕೊಟ್ಟಣನ್ ಹೆಂಗ್ ಹ್ಮ್ ಅಂಜುಟಿಗೆ ಜಾತ್ರೆ ಮಾರೋಕೆ ಆಗ್ಯಾರ

ಉಪ್ಪಿಟ್ಟು ಆಗೈತಿ ಇಂಜಿನಿಯರ್ ಕೊಟ್ಟಿದ್ದು ಇಟ್ಕೊಂಡು ಕೊಟ್ಟ ರೂಢ ಅಪ್ಪಿ ನಾ ಹೇಳಿಲ್ಲ ನಿನಗ ಬಂದಿದ್ ನಿನಗ ನನಗ ಬಂದಿದ್ ನನಗ ಅಂತ ಹೇಳಿ ಈ ಕಲಾಕಾರ ನಾ ಅವ್ರಿಗೆ ಒಪ್ಪಿಸ್ತೀನಿ ತಾವೆಲ್ಲರೂ ಕೂಡ ಲಕ್ಷ್ಮಿ ಅಂದ್ರ ಹೊಟ್ಟ ಇದನಿ ಅಂತ ಅನ್ಕೋ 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 ಯಾರು ಹೋದ್ರಿ ಏನ್ ಮುದುಕಿ ನನಗ ನಿನಗ ಬಿಡುಗಡೆ ಇಲ್ಲ ನೀನು ನನಗ ಲವ್ ಮಾಡ್ರೆ ನಾ ನಿನಗ ಲವ್ ಮಾಡಿ ಅಲ್ಲಿ ಬೇ ಇಲ್ಲಿ ನೋಡ್ರಿ ನೋಡಿ ನಾ ಚಂದಿಲ್ಲ ಚಲೋ ಇದೀನಿಲ್ ಕೊಡಲ್ರಿ ನೌಕರಿ ನೀ ಕೊಡ್ತ್ಯಾ ಯಾವ ಬೇಡ ಒಂದು ಮಾಡ್ಕೊಂಡ ಮೂರು ರೂಪಾಯಿ ಅಂದ್ಯಾವ್ ಏನೋ ಒಂದ್ ಮೆಟ್ ನಿಂದ್ರವಲ್ಲ ಏನ್ ಬರೀ ಅಲ್ಲೇ ಹೋಗತ್ತಪ್ಪ ಏ ಲಕ್ಷ್ಮಣ್ ಏನಗ್ರ ಗೊತ್ತಾಗುದ ಈ ಕುದಿರಿ ಇವತ್ತು ಹೋದ್ರೆ ಮ್ಯಾಗ ಬರದ ಯಾಕಂದ್ರೆ ಮಾಲಕರ ಬಾಳ ಮಂದಿ ಬಂದಾರ ಇವತ್ತು ಅದ್ರಾಗ ಆ ಕುದುರೆ ಹೋದ್ರೆ ಹಳೆ ಯಾರು ಬಂದಿತ್ತು ಈ ಕುದುರೆ ಹೋದ್ರೆ ಹೇಳಕ್ಕೆ ಹೇಳಕ್ ಹೆಸರಿಲ್ ಹಂಗ್ ಮತ್ ಹೋಗಿದ್ರೆ ನಾನು ಅದ್ರ ಜೊತೆ ಹೋಗ್ಬೇಕಂತ ಮಾಡಿದ್ದೆ ಅವೇ ಅದು ಲೈಟ್ ಆಗಿ ಟೈಟ್ ಆಗಿತ್ತು ಇತ್ತು ಓ ಹೌದಾನ ಹಾ ಏನಂತಾರ ಅವರಿಗೆ ಕುಡುಕರು ಸತ್ತಿನಿ ಮತ್ತೆ ಕುಡು ಕುಡಾರಿಗೆ ಕುಡುಕಲರ ಮತ್ತೆ ಏನಂತಾರಿ ಏ ಮಾದೇಶ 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 ಸೋಚಾ ಪಾಯಾನ ಮಾದೇಶ ನೋಡಲೆ ಹಾ ನೀ ಜೂನಿಯರ್ ಮಾದೇಶ ಕೊಂದ್ರೆ ಕೊಂದ್ರೆ ಏನಂದೆಲ್ಲ ಕುಡುಕ್ರ ಕುಡುಕರು ನಿನ್ನವನು ಇನ್ನಮ್ಮ ಕುಡುಕ ಅಂದಿದ ಕರೆ ಆದ್ರೆ ನಿನ್ನ ಹೆಡಕು ಕುಮರಿ ಹೋಗ್ಬಿಡೋ ತಿನ ಒತ್ತೆ ಏ ಯಾಕ ಕುಡುಕರಾ ಮಧ್ಯ ಪ್ರೇಮಿಗಳನ ಬಕೋ ಅಯ್ಯ ಇರಿ ಬಿಲ್ಡಪ್ ಇರ ಕೇಳೋ ಅದಕ್ಕ ಅವಿ ಹಾ ಇದೆ ಲಾಕ್ ಡೌನ್ ಯಾಕ ನಿಮ್ಮಂತ 30 ರೂಪಾಯಿ ಲಿಫ್ಟ್ ಕಟ್ ಹುಡಿಗಾರಿಂದ ಸರ್ಕಾರ ನಡೆಲಿಲ್ಲ ನಮ್ಮಂತ 270 ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳನ್ನ ಸರ್ಕಾರ ನೆಡದ ಒಟ್ಟು ನಂಬರ ಐತಲ್ಲ

ಚಿ ಕಾಳ್ಲೇ ಆಯ್ ಮುದುಕಿ ಏನೋ ಅಯ್ ಅನಿ ಆಯ್ ಲವ್ ಯು ನಕಲ ಹಾ ಏನಂದಿ ಅವೇ ಬರೀ ಮುದಕಿ ಗೆ ಐ ಅಂದ್ರೆ ಎಲ್ಲರ ನಕ್ರ ಇವರು ಹಹೌದು ಅದಾ ಬ್ಯಾರೆ ಯಾರಿಗ ರೆಡ್ಲೇ ಹುಷಾರು ಕಾಡ್ಲೇ ಬಡೀ ತೋಂಬೆನ್ ಹಾತ್ತಾರ ಹ ಸುಮನ ಎದಕ್ಕೆ ಬೇಕಾ ನಮಗ ಆರಾಮದಿಲ್ಲ ಅಯ್ ಎಲ್ಲ ಮುಗಿದುನ್ ಪರ್ಸನಲ್ ಬೆಟ್ಟಿ ಆಗನಿ ಯಾಕ್ ಬೆಟ್ಟಿ ಆಗಬೇಕು ಫೋನ್ ನಂಬರ್ ಕೊಡ್ತನೇಲ್ಲ ನಮ್ಮ ಅಜ್ಜದನ ಹುಷಾರು ಅಜ್ಜಿಗೆ ಬ್ಯಾಸರಿಗೆ ಮುಂತಂದ್ ಕುಂದ್ರಿಸನಾ

ಹಾಂ ಇಂಥ ಒಳ್ಳೆಯ ಹುಡ್ಗೀಗ್ನ ಹೆಸ್ರು ಇಡ್ತೆ ಇಟ್ಟು ಸ್ಮಾರ್ಟಾಗಿ ನಿಂತೆ ಯಾವ ಏ ಸ್ಮಾರ್ಟ್ ಅಂದಾವ ಯಾರೇ ಏಯ್ ಸ್ಮಾರ್ಟ್ ಅಂದಾವ ಯಾರೇ ಅಣ್ಣ ಏ ಅಣ್ಣ ನೀವು ಯಾರು ಅಂದ್ರೆ ಏನಪ್ಪಾ ಹುಲಿಗಳು ಅಲ್ಲಿ ತನಕ ಇಚ್ಚಿದನಪ್ಪ ಮಂದಿ ಈ ನಮ್ಮ ಅಕ್ಕ ತಂಗಿಯರು ಹೇಳ್ತಾರೆ ನಮ್ಮ ಸೂಪರ್ ಅಣ್ಣ ಲಕ್ಷ್ಮಿ ಸ್ಮಾರ್ಟ್ ಅಂದ್ರೆ ನೋಡಿ ಕೈ ಎತ್ತಿರಿ ಎತ್ತಿ ಸೂಪರ್ ಕೈ ಮಾಡ್ರಿ ಯಾರ್ಯಾರು ಕೈ ಎತ್ತಿರಿ ನಮ್ಮ ಕರಿ ಚೋಳು ಕಡಿಯ ಹೊಟ್ಟೆ ಕಿಚಾರಿ ಯಾರು ಮಹಿಳಾರು ಚಂದ ಅದ ಅಯ್ಯೋ ಬಿಡ್ರಿ ಸಾಕು ಎಲ್ಲ ನನ್ನ ದೋಸ್ತಿಗಳಿಗೆ ಇದಕ್ಕೆ ಅನ್ನೋದು ರೀ ದೋಸ್ತಿ ಚಂದರ ಇರಲಿ ಹ್ಯಾಂಗ ಇರಲಿ ಮನಸ್ಸು ಶುದ್ಧವಾಗಿದ್ರು ಮುಗಿತ ಮಗಿತದೆ ದೊಡ್ಡ ದೋಸ್ತಿ ಭೂಮಿ ಮ್ಯಾಗ ಅಯ್ಯೋ ನಿಮ್ಮ ದೋಸ್ತಿನ ಸ್ನೇಹ ಅಂತ ಒಳಗೆ ಒಳಗೆ ಕ್ಯಾಚ್ ಹಾಕ್ತಾರ್ರು ಅವಿ ಅವಿ ಅದು ಕೆಚ್ ಅಲ್ಲ ಸ್ಕ್ಯಾಚ್ ಸ್ಕ್ಯಾಚ್ ಆ ಒಂದೇ ಪ್ಲೇಟ್ ನಲ್ಲಿ ಅಣ್ಣಾ ಉಂಡು ಮೂರ್ತ ಇರ್ತಾರೋ ಏನು ಇರ್ತಾರೋ ನಮ್ಮ ಸಾಹೇಬ್ರ ದೋಸ್ತಿ ಆಗ್ಯಾರ ಇಲ್ಲಿ ಏನ ಮತ್ತೇನೈತಿ ಮಗನ ಹೊತ್ತುಕತಿ ಇನ್ನ ಅಯ್ಯೋ ನಮ್ಮ ಪುರುಕ ತಗಿಲ್ಲ ಯಾರು ಬಂದೇನೈತಿ ಏನೈತಿ ಕಪ್ ನಮದೈತಿ ಯಾರು ಬಂದನೇ ಟಿಎಸ್ಕೆ ಕಪ್ ನಮದೈತಿ ಅವಿ ಅವರ ಈ ವರ್ಷ ಬ್ಯಾಡ್ ಮೊದಲ ಮನೆಗೆ ಹೋಗ್ಯಾರ ಈ ವರ್ಷ ಏನಿದ್ರು ಅವನ ಅವನ ಈ ವರ್ಷ ಬೇಕರ ಲವ್ ಮಾಡಿದ ಹುಡುಗಿ ಕೇಳ್ ಬಿಟ್ಟು ಬಿಡ್ತೀವಿ ನಾವು ಆ ಆದ್ರೆ RCB ಬಿಡು ಮಕ್ಕಳ ಅಲ್ಲ ಆದ್ರೆ ನನೊಂದು ನೋವ ಇದೆ ಏನದು ಈ ವರ್ಷ ಏನಾರ ಕಪ್ ಗೆದ್ದು ಬಿಟ್ರು ಇಷ್ಟು ಕ್ರೇಜ್ ಉಳಿಯಂಗಿಲ್ಲ ಅದು ನಮ್ಮದು ಯಾಕ ಗೆ ಅನುಕೂಲ ಆಗಂಗಿಲ್ಲ ನಮಗ ನಾವು CSK ಗೆಲ್ಲ ಖುಷಿ ಆಯಲ್ಲ ಮಡಿಚಿ ಆಯರೆ ಗೆದ್ದಿ ಎಷ್ಟ ಕಪ್ ಗೆದ್ದ ಅಭಿಮಾನಿ ಹೃದಯ ಗೆದ್ದು ಅನ್ನೋದು ಇಂಪಾರ್ಟೆಂಟ್ ನಾವು ಗೆದ್ದಿವಿ ಹೃದಯ ನಿಮ್ಮ ಅವ್ರ ನೀವ್ ಹೃದಯ ಗೆಲ್ಲೋ ನೀವು ಹೌದು ಮತ್ತೆ ಹೃದಯ ಊರ ಗೋರಿ ಕಟ್ಟೋರ್ ನಿಮ್ಮ ಅವ್ರ ನೀವು ನೋ ವೇ ನಾವು ಹುಡುಗುರಿಗೆ ನಮ್ಮಗ ನಾವು ಸಾಧನೆ ಸಾಧನೆ ನೋಡಿ

ಇಲ್ಲಿ ನೂರ್ ಕೇಳಿ ಐನೂರು ಮಗ ಸಜ್ಜಾಗ್ಯಾರ ನಿಮ್ಮವ್ವನ ಒಟ್ಟು ಹುಡುಗಿಯ ಅಣ್ಣ ಅನ್ಕೊತ ನಾವೇನು ಮಠಕ್ಕೆ ಹೋದೆ ಇವರೆಲ್ಲ ನಮ್ಮ ಬ್ರದರ್ಸ್ ಯಾಕಂದ್ರೆ ಅವ್ರ ಮನಿ ಮಗಳಿ ಅವ್ರ ಅಂತಾರೆ ನಂಗೆ ಯಾವ ಮಗ ಹೇಳಿದೆ ನೋಡ ಇಡೇ ಊರಿಗೆ ಸೊಸಿ ಆ ಕಾಕಘಟ್ಟ ಮಗಳ್ನಿ

ಅದಕ್ಕೆ ಹೇಳ್ತೀನಿ ಹೇಳ್ತಿನ ಅನುಭವದ ಮಾತು ಏನದು ಮದುವೆ ಮದಿ ಅಂದ್ರೆ ಇಲ್ಲಂದ್ರ ಏನಾ ಕಳ್ಕೊಂಡಂಗ ಮದಿ ಆದಮೇಲೆ ಮದಿ ವ್ಯಾಲಿ ಅಂದ್ರೆ ಏನಾ ಕಳ್ಕೊಂಡಂಗ ಹೌದು ಮದುವೆ ಆದ್ರ ಮದುವೆ ಆದ್ರ ಎಲ್ಲ ಕಳ್ಕೊಂಡಾಗ ಬಾವಾ 나 ಇಬ್ರು ಮ್ಯಾಚ್ ಚೆಪ್ತಿವೆ ಅಂತ ಸೇಮ್ ಕಲರ್ ಹಾಕೊಂಡೆ ಬಂದೆ ಯಾ ಮ್ಯಾಚ್ ಇದು ಮುಗಿದಿಂದ ಬೆಟ್ಟೆಗೆ ಷೆಡ್ಡಿ ಕರ್ಕೊಂಡು ಹೋಗಂತ ಓಕೆ ಈಗ ವೇದಿಕೆ ಮೇಲೆ ನಮ್ಮ ತಂಡದ ಇನ್ನೋರ್ವ ಕಲಾವಿದರಾಗಿರುವಂತ ನಮ್ಮ ಜೂನಿಯರ್ ಚಿನ್ನವರೊಂದಿಗೆ ನಮ್ಮ ಲಕ್ಷ್ಮಿ ಮತ್ತು ನಮ್ಮ ಸೋನು ಮತ್ತು ನಮ್ಮ ತೇಜವ್ರು ಸಾಥ್ ನೀಡಲು ಬರತ್ತಾರ ಇವತ್ತು ಅಚಾನಕ್ ಆಗಿ ನಮ್ಮ ಚಿನ್ನೋರು ಬಂದಿದ್ದು ಕೊಪ್ಪಳ ಜಿಲ್ಲೆಯಿಂದ ಸುರ್ಪುರ್ ಹೋಗಿದ್ರು ಅಣ್ಣ ಕಾರ್ಯಕ್ರಮ ಕಂಟಿನ್ಯೂ ಅಂದಾಗ ಬರ್ತಡೇ ವಿಶ್ ಮಾಡಕ್ ಬಂದ್ರು ವಿಶ್ ಮಾಡೋದು ಬ್ಯಾಡ್ಮಮ್ಮ ಒಂದು ಗೆಟಪ್ ಹಾಕೊಂಡ್ಬಂದ್ ನೆಕ್ಸ್ಟ್ ವಿಶ್ ಮಾಡೋಕ್ಕೆ ಕರ್ಕೊಂಡ್ ಬಂದಿನಿ ಒಂದ್ಸರಿ ಬರ್ಲಿ ಅಣ್ಣ ಜೋರ ಚಪ್ಪಾಳೆ ಕಲಾವಿದರಿಗೆ ಅಣ್ಣ ಏ ಅಣ್ಣ ನೀ ಅಲ್ಲಿ ನೀರು ಇಲ್ಲಿ ಕುಡಿರಿ ಇಲ್ಲಿ ಕುಡಿಬೇಡ್ರಿ ನೀವೇನೋ ಅನ್ನ ತೇರಿಗೆ ಗೊತ್ತಾಯ್ತು ಹೋಗ್ರಿ ಓಕೆ ಸೌಂಡ್ ಸೌಂಡ್ ಏಯ್ ಅದು ಓಕೆ ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮ ಎಲ್ಲರಿಗೂ ವೀರಭದ್ರೇಶ್ವರ ಜಾತ್ರೆ ಯಾವ ಉಂಡೆರಿಲ್ಲ ಎಲ್ಲರೂ ಏನು ಸ್ಪೆಷಲ್ ಮಾಡಿರಿ ಇವತ್ತು ಹೋಳಿಗಿ ಹೋಳಿಗಿ ಅಲ್ಲ ಒಂದು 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 ನಿಮಿಷ ನೀವು ಮಾಡಿರಿ ಅವ್ರು ಮಾಡ್ಯಾರ ನೀವು ಉಂಡಿರಲಿಲ್ಲ ಒಬ್ರ ಕರೆದ್ರಿ ಅಣ್ಣ ನೀವು ಒಬ್ರ ಕರೆದ್ರಿ ಅಣ್ಣ ನೀನು ನೋಡ ದಿನ ಬೆಳತ್ರ ಪೂರ್ಣ ಮಾತಾಡ್ತೀವಿ ಊಟ ಕರ ಕರಯ್ಯವ ಈಗ ಈ ನಮ್ಮಣ್ಣಿನ ಆಸ್ತಿದೀವಿ ನೀ ಅವ ಅಂತ ಅಲ್ಲ ವಿಚಾರ ಮಾಡ್ತಾಳೆ ಹಾಟ್ಯಾ ಬರೋದು ಬಂದು ಒಂದು ಐವತ್ತು ವರ್ಷ ಹಿಂದೆ ಬರಲಿಲ್ಲ ನಮ್ಮ ಊರಿಗೆ ಅಂತಂದು ಓಕೆ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಒಂದು ವೇದಿಕೆ ಮೇಲೆ ಅದ್ಭುತವಾದ ಒಂದು ಜೂನಿಯರ್ ರವಿಚಂದ್ರ ಅನ್ನೋರ್ನ ಬರ್ಮಾಡಿಕೊಳ್ಳೋಣ ಇವತ್ತ ಹಚ್ಚ ಏಯ್ ಮಮ್ಮ ಓ ಜೂನಿಯರ್ ರವಿಚಂದ್ರ ಬಂದಾರ ಅಯ್ಯೋ ಅವನ ಕೈಯ ಶಕ್ರ ಅಯ್ಯೋ ಬ್ಯಾರೇನ ಆಗತ್ತ ಇವ ಯಾವ ನಮ್ಮ ಟಿಮ್ಮಿಗೆ ಬಂದ ಅಪ್ಪು ನಮ್ಮ ನಮ್ಮನ್ನ ಬಿಟ್ಟ ಬಿಟ್ಲ ಫುಲ್ ತೋರಿ ಆಡ್ಬಿಟ್ಟಿ ಅವ ಓಕೆ ಮತ್ತೊಮ್ಮೆ ಮುಗಿದ ತಮ್ಮ ಅಣ್ಣ ಇಲ್ಲಿ ಇಲ್ಲಿ ಇಲ್ಲ ಏ ಹಳದಿ ಟೀ ಶರ್ಟ್ ಏ ಹುಲಿ ನೀವೊಂದು ನಾಲ್ಕು ಮಂದಿ ಕುಂದ್ರಿ ಅಣ್ಣ ಅಲ್ಲ ಕೆಳಕ್ ಕೂತ್ರಿ ಅರಿಬಿ ಹೊಲಸಕ್ಕೋತ್ರಿ ರೈತರು ಮಕ್ಳ ಇದಾವಣ್ ಮನ್ನಾ ಬಿದ್ದ ಮನ್ನಾ ಬಂಗಾರದಂತ ಬೆಳೀ ರೈತರು ಹೊಟ್ಟೆ ಹುಟ್ಟಿವನ ಕೆಳಕ್ ಕುಂದ್ರಿ ಅರಿಬಿ ತೊಳಕ ಮೊಸರಿ ತಿಕ್ಕಂತ ಲಗ್ನ ಮಾಡ್ಕೊಂಡ್ ಕರ್ಕೊಂಡ್ ಬಂದ್ ಮನ್ಯಾಗ ಅದಾರ ತೊಳಿತಾರ ಕೊಟ್ರು ರೊಚ್ಚಿಗೆ ಅದಾರೀ ಯಾವ ರೊಚ್ಚಿಗೆ ಅದ ಆಧಾರ್ ಕಾರ್ಡ್ ಫ್ರೀದ್ ಹೊಳ ಮೊಳ ಊರಿಗೆ ಹೋದ್ರಿ ಯಾಕ ವಿಚಾರ ಮಾಡಿ ಹೋರಿ ಹಂಗ ಕಾಕಗಳಿಗೆ ಮಾಜಿಲ್ಲ ಅವ್ರಿಗೆ ಆಧಾರ್ ಕಾರ್ಡ್ ಫ್ರೀ ಅದಾವ್ ನೀವ್ ಇತ್ತಾಗ ಹೋಗ್ಬೇಕು ಅವ್ರ ಇತ್ತಾ ಬರ್ಬೇಕು ಮತ್

ನಮ್ಮ ಹುಡುಗರು ಯಾವಾಗ ಅವಾಗ ಹೇಳ್ತಿರ್ತೀನಿ ಒಂದು ಹುಡುಗಿಯಿಂದ ಬೆನ್ನ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತೋಸ್ತ ಒಂದು ವರ್ಷದಾಗ ಹತ್ತು ಹುಡುಗಿಯ ನಿನ್ನಿಂದ ಬೆನ್ನ ಹತ್ತರ ಮತ್ತೆ ಆ ಮಟ್ಟಕ್ಕೆ ಬೇಡದಿರ್ತೀನಿ ಸಾಧನೆಯಿಂದ ನಾವು ಇರ್ತೀವಿ ನೆನಪಿರ್ಲಿ ಬಂದ್ ಮಜಾ ಏ ಅಣ್ಣ ಏ ಚಿನ್ನ ಮ್ಯಾಗ ಹೋಗಿ ನೀನ್ ಸಾಕು ನೀ ಬಿಟ್ಟರೆ ಹುಷುತ್ ಹಾಕಿ ಮತ್ತೆ ನಮ್ಮ ಆರ್ಕಿಸ್ಟ್ ಬಂದಕ್ಕೆ ಯಾರು ಹೋದ್ರೆ ಏನು ಮುದುಕಿ ನನಗೆ ನಿನಗೆ ಬಿಡುಗಡೆ ಇಲ್ಲ ಆಯಿ ನೀನು ನನಗೆ ಲವ್ ಮಾಡ ನಾ ನಿನಗೆ ಲವ್ ಮಾಡಿದ್ನಿ ಅಲ್ಲ ಬೇ ಇಲ್ಲಿ ನೋಡ್ರಿ ನೋಡಿ ನಾ ಚೆಂದಿಲ್ಲ ಚಲೋ ಇದ್ದೀನಿ ಇಲ್ಲ ಏನ ಕೊಡವಲ್ರಿ ನೌಕರಿ ನೀ ಕೊಡ್ತೀಯಾ ಯಾವ ಬೇಡ ಒಂದು ಮಾಡ್ಕೊಂಡ ಮೂರು ರೂಪಾಯಿ ಯಾವ ಏನೋ ಮಾಡ್ಕೊಂಡು ಏನು ಓಕೆ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಗೀತೆ ನಮ್ಮ ಸುರೇಶ್ ಹಿಂಜಗೇರಿ ಅವರ ಕಣ್ಣು ಇಲ್ಲಿ ಏಳ್ನೂರ ಐವತ್ತು ರೂಪಾಯಿ ನಮ್ಮ ಓಡುವ ಕುದ್ರಿ ಬಾವುಮಸ್ತರ ಹಾ ಹಾರಿ ಓದ್ತ ನನ್ನ ಪಾರಿವಾಳ ಹಾರಿ ಹೊಂಟೈತಲ್ಲೋ ಗೆಳೆಯ ನನ್ನ ಪಾರಿವಾಳ ತಿಂದಿಲ್ಲ ಅಂತ ಕೋಳ ಸೌಣ್ ಸೌಂಡ್ ಇಲ್ಲ ಅನಿಸುತ್ತೆ ಎಲ್ಲ ಮುಗುಸ್ಕೊಂಡೇ ಬಂದಿರಿ ಹಾಂ ಹಾಂ ಹಾರಿ ಹೋಗಿ ಭಾಳ ದಿವ್ಸರ ಹುಚ್ರನ ಆಟಗಳು ಬರೀ ಹುಡುಗರು ಹಾಡನ ಹಾಡಕತ್ತಾರ ನಮ್ಮ ಹೆಣ್ಮಕ್ಳದು ಒಂದು ಯಾವುದೂ ಗೀತೆ ಹಾಡ ಆತರ ಅವ್ರ ಸಂಬಂಧನ ಹಾಡ್ತ್ನೆಯಲ್ಲ ಹಾಂ ಹಾಡ್ರಿ ಸರ್ ಒಂದು ಹಾಡ್ಲೆ ಯಾರ್ಯಾರು ಹೆಣ್ಮಕ್ಳು ಹೇಳಿ ಅಪೇಕ್ಷೆ ಇದೆ ಕೈ ಐತ್ರ ನೋಡೋಣ ಹೆಣ್ಮಕ್ ವಿಶೇಷವಾಗಿ ಹೆಣ್ಮಕ್ಳ ಸಂಬಂಧ ಯಾರ್ಯಾರು ಬೇಕು ಕೈ ಅಂದ್ರೆ ಮತ್ತೆ ಜಾನಪದ ಚಲ ಮಾಡಿಬಿಡೋಣ ನಮ್ಮ ಅಕ್ಕ ಪುಣ್ಯ ಬರ್ಲಿವ್ ನಿನ್ನ ಗಾಂಡ್ಗ ಯಾರು ಇಲ್ಲ ನೋಡ್ರಿ ಜಾನಪದ ಚಲ ಮಾಡ್ರಿ ಸರ್ ನೀವು ಕೆಲಸ ಆಗಲ್ಲ ಅಕ್ಕ ನೀ ಹಾಡ್ ಹಾಡೋಣತಿ ಸಾಕು ಮನೆಗೆ ಹೋಗೋಣತಿ ಯಾವ ಹಾಡ ಅಂತ ಹೇಳ ಆಯಿ ಸಂಬಂಧ ಒಂದ್ ಹಾಡ್ಲಾ ಹಾ ಹಾಡು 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 ಇಲ್ಲಿ ಮುಂದೆ ಬನ್ನಿ ಈಗ ನೀ ಊರ್ ಸಸಿ

ಆಯ್ತಾ ಹಲೋ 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 ಏ ಬಂದಾಗಿದ್ದ ನಮ್ಮ ಲಕ್ಷ್ಮಿ ಅವರ ಕಲೆಯನ್ನು ಮೆಚ್ಚಿ ಕಾಸ ಅವರ ಚಿಗೌಣ ಮಗ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಬರ್ಲಿ ಒಂದ್ಸರಿ ಚಪ್ಪಾಳೆ ಲಕ್ಷ್ಮಮ್ಮ ಇದನ್ನ ಯಾಕೆ ಕೊಟ್ಟಾನ ಹೇಳು ಯಾವ ದುರ್ಗಾವ್ ದ್ಯಾಮವ ಮಯ್ಯ ಬಂದ್ರಾಗತ್ತೆ ಕೂದಲ ಬಿಟ್ಕೊಂಡು ಅಡ್ಡಾಡ್ಬೇಡ ಎರಡು ಏರ್ಪಿನ್ ತಗೊಂಡು ಹಾಕೋ ಅಂತ ಇದೊಂದು ನೂರು ರೂಪಾಯಿ ಕೊಟ್ಟಾನ

ಏ ಇಲ್ಲ ನಮ್ದೇನ್ ಬಿಗ್ ಬಜಾರ್ ಅಲ್ಲ ನಿಮ್ದು ಅವಿ ಇವರ ಕಲೆಯನ್ನು ಮೆಚ್ಚಿ ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟರೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಲಕ್ಷ್ಮಿ ವಿಜಯಪುರ ಅವರಿಗೆ ಇದು ನೂರ್ ರೂಪಾಯಿ ಅಲ್ಲ ಸಾವಿರ ರೂಪಾಯಿ ಅಂತ ತಿಳ್ಕೊಂಡು ಇದನ್ನ ಸ್ವೀಕರಿಸಬೇಕು ಯಾಕಂದ್ರ ಈ ನೂರ್ ರೂಪಾಯಿ ನಾಳೆ ನೀ ಚಾಕ್ಲೇಟ್ ತಗೊಂಡು ಅವರಿಗೆ ಧನ್ಯವಾದಗಳನ್ನ ಹೇಳ್ಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇದು ನೂರಲ್ಲ ಸಾವಿರ ರೂಪಾಯಿ ಅನ್ಕೋಬೇಕು ನೀ ಥ್ಯಾಂಕ್ ಯು ಅಣ್ಣ

ಆಕೇನ್ ಅಂತ ಇದು ಎಲ್ಲಿ ಅವನ್ ಬಕ್ಕಂದಳಗ್ ಯಾವ ಬೇಡ ಮಂದಿಗೆ ಆಸೆ ಪಡವಲ್ಲ ತೋ ಬರ್ಲಿ ಚಪ್ಪಾಳಿ ಹೊಡಸ್ ಮತ್ತ ಕೂಡ ಯಾರು ಚಪ್ಪಳಿ ಹೊಡೆದಿಲ್ಲ ನಿಮ್ಮ ನಿಮ್ ಮನೆಯವ್ರು ರಾಣಿ ಏನ್ ಜ್ವರ ಲಕ್ಷ್ಮೀ ಜಯಪುರ ಅವರಿಗೆ ಬರ್ಲಿ ಜ್ವರ ಚಪ್ಪಾಳೆ ಹಾಂ ಟ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಓಕೆ ಅಮ್ಮ ಆರ್ ಶಿ ಬಿ ಬಾಯ್ಸ್ ಅವರು ಒಂದು ರೂಪಾಯಿ ಕೆಳಗೆ ಕನೆಕ್ ಕೊಟ್ರ ಅಣ್ಣ ನಾ ಇಂಡಿ ತಾಲೂಕು ತಿಂಡಿಯರು ಅಂತಿದ್ದೆ ಕರೆನ ತಿಂಡಿಯಾರಪ್ಪ ನೀವು ಗಿಡದಾಗ ಹತ್ತಿ ಕುಂತಿರಲ್ಲ ಇಟ್ಟ ಅದರ ನೋಡಿ ಇಲ್ಲ ನಾನು ಅಯ್ಯೋ ಅವ್ರು ಆಗಲ್ಲೇ ಕುಂತಾರೆ ಓಕೆ ಥ್ಯಾಂಕ್ ಯು

ಒಂದು ಕಿವಿ ಗಾಡಿ ಕೊಟ್ರಿ ಅಂದ್ರೆ ಬಿಜಾಪುರ ಎಲ್ಲೈತೆ ಅಂತ ಹಾದಿ ಹಾಂ ಇನ್ಯಾಗ ಇನ್ಯಾಗ ಇಲ್ಲೇ ಕೂತಾರ ನೋಡಿ ಶಾಪಕ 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 ಅನಿಸಿದ್ರು ಏಯ್ತ ಬಾಯ ಇಲ್ಲ ಮೊದಲ ಹಿಂಡಿ ಮಂದಿವಿ ಹಾಂ ಗಿಂಡಿ ಕಾಣಲ್ಲ ಇಲ್ಲಿ ಯಾವಾರ ಓಕೆ ಹಾ ಈಗ ಕಾಕ ಇನ್ನೊಟ್ಟು ಮುಂದಕ್ಕೆ ಬರ್ರಿ ಹಂಗ ವಸ್ತ್ರ ಬೀಳ್ಸ್ಕೊಂತಾರೆ ನಿಮಗೋಸ್ಕರ ಒಂದು ಡೈಲಾಗ್ ಹೇಳ್ತೀನಿ ರೀ ಹಾಂ ಹೇ ಅದು ನೀವು ಕೇಳಿರಿ ಕಿವಿ ಕೊಟ್ಟು ಯಾಕ ಕಿವಿ ನೀನು ಕೊಟ್ಟಿಂದ ಅವರೆಲ್ಲಿ ಹೋಗ್ಬೇಕು ಅಲ್ಲ ಅವ್ರ ಗಮನ

ಪೂರ ಹೇಳ ಹಂಗ್ಯಾಕ ಮತ್ ಬೇಕಿ ನೀರ್ ಗಿರ್ ಕೊಡ್ರಿ ಅಣ್ಣ ಕಮಿಟ್ರಿ ನೀರ್ ಕೊಡ್ರಿ ಬಗ್ಗೆ ಅದು ಅದು ಸುಮ್ ಕೌಸ್ನಾಗ ಇಡಬೇಕು ಅವೆಲ್ಲ ಹೇಳಬಾರ್ದು ನೀ ಬಿಚ್ಚ ಹೇಳಿಲ್ಲ ಅಂದ್ರೆ ನಾನು ಈಗ ರೊಚ್ಚಿಗೆ ಹೇಳ್ತೀನಿ ಅಟ್ಟ ಅಣ್ಣನ ಬಾಡ ಅಣ್ಣನ ಬಾಡ ಕಿವಿ ಕೇಳೋದಿಲ್ಲ ನಮ್ಮ ಓಟ ನಾವಿದ್ರೆ ನಮಗೆ ಅಂತಾರೆ ಗಂಡು ನೀವಿದ್ರೆ ನಮಗೆ ಅಂತಾರೆ ಗಂಡು ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು ಏ

ಮನಿ ಗಂಟನ ಬಾ ಇಲ್ಲಿ ಹೆದು ಬಾ ಭೈ ಲನ ಏನು ಮೊಲ್ಲ ಬಾ ಶಾನೆಕ್ ಬಾ ನಮ್ಮ ಹೆಡ್ ನಮ್ಮ ಹೆಮ್ಮೆ ನಮ್ಮ ಶಾನಿಕ್ ಬಾ ಯುವ ನಿನ್ನದು ಕುಡುಕ ಗಂಡ ಸಿಗಲಿ ಬಾ ಆ ಯಾಕಾ ನಾನು ನೌકરીದರಿಗೆ ಮಧ್ಯ ಮಾಕ್ತಿ ಗೊತಿತೆನ್ ಡಾಕ್ಟರ ಇಂಜಿನಿಯರ್ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲಿ ಮಕಾ ನೋಡು ಆ ಖಳಸಿದ್ದು ಆಗೈತಿ ಇಂಜಿನಿಯರ್ನಲ್ಲಿ ಮಧ್ಯ ಹಾಕಾ 8 8 ಲಕ್ಷ ಇರಬೇಕು ಅವರಿಗೆ પગಾರ ಅವೆ ಬಾಳ್ ಬೇಡ 8 8 ಲಕ್ಷ ಇರಬೇಕು ಇಂಜಿನಿಯರಿಂಗ್ ಹೌದು ಕನ್ನಡದಾಗಿ ಏನಂತಾರೆ ಇದು ಅದು ಮದಿ ಗಂಟನ ಕೊಂಡಿ ಮತ್ತೆ ಗೌಂಡಿಗೆ ಏನಂತಾರೆ ನಿಮ್ಮ ಅವನು ಇಂಜಿನಿಯರ್ ಮರ್ಯಾದೆ ತೆಗೆದಿಟ್ಟಿ ಇಲ್ಲಿ ಎಷ್ಟು ಮಂದಿ ಇಂಜಿನಿಯರಿಂಗ್ ಓದಾತಿರಣ ಇಂಜಿನಿಯರಿಂಗ್ ಯಾರು ನಮ್ ಲೇಡೀಸ್ ಯಾರು ಓದಾತಿಲ್ರಿ ಅವರ ಅವ್ರಿಗೆ ಡಿಸೈನರ್ ಅಂತಾರ ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ ನಾ ಹೇಳ್ತೀನಲ್ಲ ಗೌಂಡರ ಕಟ್ಟಡ ಕಾರ್ಮಿಕ ಹಾ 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 ಹೇಳ್ಬಿಟ್ಟು ನೀ ಹೇಳಿ ನೀ ಹೇಳ್ತೀನಿ ಇಂಜಿನಿಯರಿಂಗಿರಿ ಕನ್ನಡದಾಗ ಅಚ್ಚು ಕನ್ನಡದಾಗ ಏನಂತಾರೆ ನಮ್ಮ ಕಡೆ ನಾವು ಗೌಂಡ್ಯರು ಆತಾಳೆ ಆ ಇಂಜಿನಿಯರಿಂಗ್ ಕಲ್ತಾರೆ ನಿಮ್ಮದು ಬಂದ್ರೆ ಮಾನಸಿಕ ಆಕಾವು ಮತ್ತು ಅವ್ರಿಗೆ ಹಕ್ಕ ಹತ್ಕ ಇಂಜಿನಿಯರಿಂಗ್ ಕನ್ನಡದಾಗ ಅಭಿಯಂತರರು ಅಂತಾರ ಏನು ಅಭಿಯಂತರು ಅಭಿಯಂತರರು ಈ ಕೆ ಅಭಿಯಂತರರು ಅಲ್ಲಿ ಈ ಕುಡುಗುಂಟಿ ಅಲ್ಲಿಗೆ ಹೋಗ್ಯಾಡ್ರಿ ಈಕೆ ಹಾಂ ಮಾಮ ನೋಡ್ಯಾಳ ಮತ್ತೇನು ಮಾಡ್ಯಾಳ ಓಕೆ ಬರ್ಲಿ ನಮ್ಮ ಲಕ್ಷ್ಮಣ ಮೊದಲ ಇಂಗ್ಲೀಷ್ ಬಾಳ ಮಾತಾಡ್ತಿದ್ಲಿ ಅವ ಹೌದು ಸಿಕ್ಕಾಪಡೆ ಮರ್ಯಾದೆ ತಗೊಳ ಕೆಟ್ಟ ಏ ನಾ ಇಂಗ್ಲೀಷ್ ಮಾತಾಡಕ್ ಪರ್ಫೆಕ್ಟ್ ನಾವು ಪಾಂಡ್ರಾಪುರ್ ಕೊಂಡಿದ್ವನಾ ಇಲ್ಲೇ ಹೌದು ಅಷ್ಟು ಏಕಾದಶಿ ಇತ್ತು ಹೌದು ಇಂಥದೊಂದು ಆಯಿ ಬ ಟ್ರೈನ್ ಯಾಕೆ ಕುಂತಿದ್ಲು ಹೌದು ಮಗಳ ಮನೆಗೆ ಹೋಗಿ ಕಡಬ್ ತಿಂದ್ ಬಂದಿದ್ಲು ಹಾಟಿ ಕೆಟ್ಟಿ ತೆಗಿದ್ರೆ ಹಾ ಹೌದು ಹೌದು ಹಳ್ಳ ಮುಳ್ಳ ಪಾಕಿನಿ ಹೋಗ್ತಿದ್ಲು ಹೌದು ನೋಡ್ರಿ ಮುದುಕರ ಅಡ್ಡಾಡೋ ಕೈಕಾಲ್ ತುಳಿ ಸ್ವಾಭಾವಿಕ ಇವ ಈಗೇನಂದ್ಲ ನಾನ್ ಸೆನ್ಸ್ ಸ್ಟುಪಿಡ್ ಕಾಮನ್ ಸೆನ್ಸ್ ಇರಂಗಿಲ್ಲ ಟ್ರೈನ್ ಬಂದ್ಬಿಡ್ತಾವ ಹೌದು ಮುದುಕಿ ಹೇಳಿನಿ ಅಂದ್ರೆ ಈಗ ತೌಡ್ ತಗೋತಾಳ ಹೌದು ಮತ್ತ ಎಲ್ಲಿ ಬಿಡು ಆತಿಗೊಂದ ಕಾಲ ಸೊಸಿಗೊಂದ ಕಾಲ ಪಾಂಡ್ರಾ ಪುರುಷನೇಕ ಬಂತೇವ ಈಗ ಸುಮ್ ಕುಂದಿರ್ಲಿಲ್ಲ ಮುದುಕಿ ಹೊಳ್ಳ ಮುಳ್ಳ ಅಡ್ಡಾಡಿ ಎಲ್ಲ ರಗಡ ಆಗಿತ್ತ ಸುಮ್ ಕೂತಿದ್ಲು ಪಾಂಡ್ರಾ ಪುರುಷ ಸನೇಕ ಬರದ್ಲಿ ಈಗ ಕೆದ್ದ ನಿಂತ ಕಿಡಕಿ ಆಗ ಬಗ್ಗೆ ನೋಡಿ ವಾ ವಾಟ್ ಎ ವಂಡರ್ಫುಲ್ ಅನ್ಲ ಏನಂದ ವಂಡರ್ಫುಲ್ ಈಗೈತಿ ಪಿಚರ್ ಹಾ லட்சம நோட் வண்டர்ஃபுல் அந்த அவங்க நம்ம எதில் வண்டர்ஃபுல் அல்லபிட்டி இது பான்பு அந்த கை கப்பா ஓசு தண்டி பாம்பி ஏன் கூடுசும குந்திர நம்ம ಓಕೆ ಥ್ಯಾಂಕ್ ಯು ಧನ್ಯವಾದಗಳು ಅಂತ ಹೇಳ್ತಾ ಇನ್ನೊಂದು ನೃತ್ಯ ಇರತ್ತೆ ಕರ್ಕೊಂಬ್ರಿಪ್ಪ ಹಾಂ ಹಾಂ ಓಕೆ ಹಾ ಓಕೆ ಆರ್ ಸಿ ಬಿ ಸಿ ಅದು ಆರ್ ಸಿ ಬಿ ಅಣ್ಣ ಈಗ ಮಾತಾಡೋದು ಬೇಡ ಫೈನಲಿ ಅವನು ಅವನು ಅವತ್ತು ಮಾತಾಡ್ತಾ ಮಾತಾಡ್ತ ಆ ಕಾಕ ನಾ ಇಂಚಿಗೇರಿ ಗಾಡೇ ನಾನು ಬಿಟ್ಟು ಬರ್ತೀನಿ ನಾವು ಓಕೆ ಕೇಳಿ ಮೊದಲು ಸುಗ್ಗಸಾದ ಗೀತೆ ಏ ಬಾ ಇದಾದ್ಮೇಲೆ ಇಂಜಿಗೇರಿ ಹಾಡ್ತಾರತ್ತ ಬರ್ಲಿ ಜೋರ ಚಪ್ಪಳಿ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೊಂದು ಅಣ್ಣ ಹಣ ಒಂದ್ಸರ್ ದಾರಿ ಬಿಡ್ರಿ ನಮ್ ಬರಕ ಅವ್ರು ಬಂದು ಹೋಗಿ ಮತ್ತೆ ಅಲ್ಲೇ ಒಟ್ಟರು ಕುಂದ್ರಿ ಅಂತ ಹಾ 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 ಹ್ಞೂ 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 ಇಟ್ಟಿಟ್ಟು ಒಂದು ತಾಸಿಗೆಲ್ಲ ಬರೋದಿಲ್ಲ ನಾ ಬಂದ್ರೆ ಪೂರ ಬರ ಅದು ಲಾಸ್ಟಿಗೆ ಹಾಡೇ ಕೌಶನ್ ಕಕ್ಕ ಓಕೆ ಈಗ ಮತ್ತೊಂದು ಸೊಗಸಾದ ನೃತ್ಯ ತದನಂತರದಲ್ಲಿ ಮತ್ತೊಂದು ಕೆಲವೊಂದಿಷ್ಟು ಗೀತೆಗಳೊಂದಿಗೆ ಮತ್ತೆ ಕಾರ್ಯಕ್ರಮವನ್ನು ನಾಮುಂದ ಅಂತ ಹೇಳ್ತಾ ಇವರ ಜೊತೆ ಮಾಡಲ್ಲ ಹಹ ಈಗ ಮಾಡಲ್ಲ ಯಾದ್ರೆ ಯಾಕೋ ಒಂದು ಹೊರ ಕೊನೆ ಬಿಡತ್ತೆ ಓಕೆ ಅದ್ಭುತವಾದ ಒಂದು ನೃತ್ಯ ತದನಂತರದಲ್ಲಿ ಇನ್ನೊಂದು ಐದಾರು ಗೀತೆಗಳೊಂದಿಗೆ ಕಾರ್ಯಕ್ರಮ ಹಂತದ ಕಡೆ ಸಾಕ್ತಾ ಇದೀವಿ ಅಂತ ಹೇಳ್ತಾ ಈಗ ಸುರೇಶ್ ಸಿಜ್ಜೇರಿ ಅವರು ಈ ಊರಿನ ಆಳಿಯ ಈ ಊರಿನಮ್ಮಗ ಅದೇ ರೀತಿ ನಮ್ಮ ಅವರು ಕಾಶಿನಾಥ್ ಪೂಜಾರಿ ಅವರು ಕೂಡ ಆತ್ಮೀಯ ಸಹೋದರ ಇದೇ ಊರಿನ ನಮ್ಮ ಅಮ್ಮಗ ಅವನು ನೀನು ಇದಾವೂರಿ ನಮ್ಮಮ್ಮಗ ಎಲ್ಲರೂ ಇಬ್ರು ಇಲ್ಲೇ ಇರ್ರಿ ಓಕೆ ಸೌಂಡ್ ಭಾಗಿಯ ಕಾಂಪಿಟೇಷನ್ ಸೋತೀನಿ ಮಸ್ತರ ಉಂಗರ ತಾರ್ ತಾರ ವ್ಯಾ ನಮಗೆ ಈಗ ನೋಡೋಣ ನಿನ್ನ ಹೆಸ್ರಲ್ಲಿ ಹವಾ ಮಾಡಿಣ್ಣ ಮರ್ಯಾದಿ ನಂದು ನಿಂದ ಬೇರೆಲ್ಲ ನಂದು ಬೇರೆಲ್ಲ ಸರಳ ಉಂಗರ ಕೊಡಿ ಈಗ ಅದಿಲ್ಲ ಅನ್ಕೊಡ್ರಿ ಮತ್ತೆ ಬೀಚ್ ಗಿಚ್ಚಿನಿ ಓಕೆ ಥ್ಯಾಂಕ್ ಯು ಬರಲಿ ಜೋರಾತ್ ಚಪ್ಪಾಳಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ರಿಗೂ ವೀರಭದ್ರೇಶ್ವರ ಆಯುಷ್ಯ ಆರೋಗ್ಯ ಕೊಟ್ಟು ತಮ್ಮೆಲ್ಲರೂ ಕಾಪಾಡಲಿ ಹಾ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಇನ್ನು ಎರಡು ಗೀತೆಗಳೊಂದಿಗೆ ಕೇಳಿ ಈಗ ಮತ್ತೊಂದು ಸುಗಸಾದ ಗೀತೆ ಈ ಗೀತೆ ನಂತರ ಕೊನೆಯ ಗೀತೆ ನಮ್ಮ ವೀರಭದ್ರೇಶ್ವರ ಒಂದು ಭಕ್ತಿ ಗೀತೆಯೊಂದಿಗೆ ಕಾರ್ಯಕ್ರಮ ಮುಗಿಸ್ತಾ ಇದೀವಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸುಗಸಾದ ಗೀತೆ